ಧರ್ಮಸ್ಥಳದಲ್ಲಿ ಒಂದು ಡಿ ಗ್ಯಾಂಗ್ ಅಂತ ಆಪರೇಟ್ ಮಾಡುತ್ತೆ. ಟ್ರಸ್ಟ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ರೂರಲ್ ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಬಡ್ಡಿ ವ್ಯವಹಾರ ಮಾಡೋದಿದೆಯಲ್ಲ. ಆಮೇಲೆ ರಾಗೇಶ್ ಶೆಟ್ಟಿ, ನನ್ಗೆ ಕಣ್ಣಲ್ಲಿ ನೀರ್ ಬಂತು. ವೀರೇಂದ್ರ ಹೆಗ್ಗಡೆ ಅವರಿಗೆ ಬಿಜೆಪಿಯವರು ನೀವು ಎಷ್ಟು ಇನ್ವಾಲ್ವ್ಮೆಂಟ್ ಆಗ್ತಿರೋ ಈ ಒಂದು ಎಸ್ ಐ ಟಿ ತನಿಖೆನಲ್ಲಿ ಅಷ್ಟು ನಿಮ್ಗೆ ಡ್ಯಾಮೇಜ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಇಪ್ಪತ್ತು ಸೀಟ್ ಬರಲ್ಲ. ಗೌರಿ ಲಂಕೇಶ್ ಅವರು ಈ ಮೂರು ಕೊಲೆಗೂ ಕಂಟಿ ಆರ್ಕೆನೋ ಲಿಂಕ್ ಇದೆ.
ನಮಸ್ಕಾರ ಕರ್ನಾಟಕ. ಹಲವು ಮಾಧ್ಯಮಗಳು ಹಲವು ರೀತಿಯಲ್ಲಿ ನಿನ್ನೆಯ ಬಂಗ್ಲೆಗುಡ್ಡದ geographical examination by S I T, ಈ ಎಸ್ ಐ ಟಿಯ ಜಾಗ್ರಫಿಕಲ್ ಎಕ್ಸಾಮಿನೇಷನ್ ಮತ್ತೆ ಅಲ್ಲಿ ಸಿಕ್ಕಂತ ಹ್ಯೂಮನ್ ರಿಮೈನ್ಸ್ ಏನಿದೆ, ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಅಸ್ಥಿ ಪಂಜರಗಳ ಸಂಖ್ಯೆ ಕೆಲವೊಂದು ಕಡೆ ಐದಂತ ಮೆನ್ಷನ್ ಆಗಿದೆ. I am sure Deccan ಹೆರಲ್ಡಲ್ಲಿ ಆರ್ ಅಂತ ಮೆನ್ಷನ್ ಆಗಿದೆ. ಬೇರೆ ಬೇರೆ ಪೇಪರ್ಗಳು ಬೇರೆ ಬೇರೆ ರೀತಿಯಲ್ಲಿ ಐದು, ಆರು, ಎಂಟು, ಒಂಬತ್ತು ಅಂತ ಬರ್ದಿದೆ. ಅಟ್ಲೀಸ್ಟ್ ಐದು ಪಳೆಯುಳಿಕೆಗಳಂತೂ ಕನ್ಫರ್ಮೇಶನ್. ಇಷ್ಟಾದ್ರೂ ಧರ್ಮಸ್ಥಳ ಮತ್ತೆ ಬೆಳ್ತಂಗಡಿ ಪೊಲೀಸವ್ರಿಗೆ ಎಸ್ ಐ ಟಿ ಅವರು ನೋಟಿಸ್ ಅನ್ನ ಇದುವರೆಗೂ ಕೊಟ್ಟೇ ಇಲ್ಲ. ಡೆಫಿನೆಟ್ಲಿ ಫಾರೆಸ್ಟ್ ಅಫಿಷಿಯಲ್ಸ್ಗೆ, ರೇಂಜ್ ಆಫೀಸರ್ಸ್ಗೂ ಕೂಡ ನೋಟಿಸ್ ಅನ್ನ ಕೊಡಬೇಕಾಗತ್ತೆ. ಕಾರಣ ಯಾಕೆ ಅಂತಂದ್ರೆ ಅವರ ಜ್ಯೂಡಿಕ್ಷನ್ ಅಲ್ಲಿ, ಅದು ಅರಣ್ಯ ಇಲಾಖೆಯ ಜ್ಯೂಡಿಕ್ಷನ್ ಅಲ್ಲಿ ಈ ಪಳೆಯುಳಿಕೆಯಲ್ಲಿ ಸಿಕ್ಕಿರೋದ್ರಿಂದ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರ ಹೇಳಿಕೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅಲ್ಲ ಈಶ್ವರ್ ಖಂಡ್ರೆ ಅವರೇ, ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಜ್ಯೂಡಿಕ್ಷನ್ ಅಲ್ಲಿ ಯಾರೋ ಬಂದ್ರು ವರ್ಷಾನ್ಗಟ್ಲೆ ಹೆಣಗಳನ್ನ ಬಿಸಾಕ್ ಹೋಗ್ತಾ ಇದ್ರೆ ನಿಮ್ಮ ಅರಣ್ಯ ಅಧಿಕಾರಿಗಳೇನ್ ಗೆಣಸ್ ಕೀಳ್ತಾ ಇದ್ರ? ಆಮೇಲೆ ಇದ್ರ ಮೇಲೆ ಈಶ್ವರ್ ಖಂಡ್ರೆ ಅವರೇ, ನೀವ್ಯಾಕೆ ಇಷ್ಟೆಲ್ಲ ಓಪನ್ ಆಗಿ ನಮ್ಗೆ ಸಿಗ್ತಾ ಇದ್ರು ಅರಣ್ಯ ಅಧಿಕಾರಿಗಳನ್ನ ಎನ್ಕ್ವೈರಿ ಯಾಕೆ? Why have you not ordered for an enquiry? ಅರಣ್ಯ ಇಲಾಖೆ ಇಂಡಿಪೆಂಡೆಂಟ್ ಎನ್ಕ್ವೈರಿಯನ್ನ ಕಂಡಕ್ಟ್ ಮಾಡಬೇಕು. ಅಲ್ಲಿ ಅರಣ್ಯ ಇಲಾಖೆಯ Banglegudda is under the jurisdiction of ಅರಣ್ಯ ಇಲಾಖೆ. ನಿನ್ನೆ ಅರಣ್ಯ ಆ ಬಂಗ್ಲೆಗುಡ್ಡಕ್ಕೆ ಹೋಗ್ಲಿಕ್ಕೆ ಎಸ್ ಐ ಟಿ ಅವರು ಪರ್ಮಿಷನ್ ತಗೊಂಡೇ ಹೋಗಿರೋದು. ನಾವು ಆ ಈಶ್ವರ್ ಖಂಡ್ರೆ ಅವ್ರ ಹತ್ರ ಕೇಳೋದೇನು ಅಂತಂದ್ರೆ, ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರೇ, ವರ್ಷಾನ್ಗಟ್ಲೆ ಈ ಬಂಗ್ಲೆಗುಡ್ಡದಲ್ಲಿ ಸತ್ತ ಹೆಣಗಳನ್ನ ತಂದು ಬಿಸಾಕ್ತಾ ಇದ್ರು. ಅದು ಸತ್ತಿದ್ದ ಸಾಯಿಸಿದ್ದ ಎರಡೂ ಗೊತ್ತಿಲ್ಲ. ನಿಮ್ಮ ರೇಂಜ್ ಫಾರೆಸ್ಟ್ ಆಫೀಸರ್ ಗೆಣಸ್ ಕೀಳ್ತಾ ಇದ್ನಾ? ಅವರ ಮೇಲಧಿಕಾರಿಗಳು ಇನ್ಸ್ಪೆಕ್ಷನ್ ಮಾಡ್ಲಿಲ್ವಾ? ಇನ್ಸ್ಪೆಕ್ಷನ್ ರಿಪೋರ್ಟ್ ಇದ್ರೆ ಆ ರಿಪೋರ್ಟ್ ಅಲ್ಲಿ ಈ ಒಂದು ಪಳೆಯುಳಿಕೆಗಳು ಫಾರೆಸ್ಟ್ ರೇಂಜ್ ಆಫೀಸರ್ ರಿಪೋರ್ಟ್ ಅಲ್ಲಿ ಈ ಪಳೆಯುಳಿಕೆಗಳು ಯಾಕೆ ಮೆನ್ಷನ್ ಆಗಿಲ್ಲ? ಅರಣ್ಯ ಅಧಿಕಾರಿಗಳು ಕೊಲೆಗಾರರ ಜೊತೆ ಕೈ ಜೋಡಿಸಿದಾರ? ದಯಮಾಡಿ ಈಶ್ವರ್ ಖಂಡ್ರೆ ಅವರು he should order for a ಏನು ಇಂಟರ್ನಲ್ ಎನ್ಕ್ವೈರಿಗೆ ಈಶ್ವರ್ ಖಂಡ್ರೆ ಅವರು ನಿನ್ನೆ ಸಿಕ್ಕಂತ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕದಂತ ಈ ಒಂದು ಪಳೆಯುಳಿಕೆಗಳ ವಿಚಾರವಾಗಿ ನಿಮ್ಮ ನಿಮ್ಮ ಅಧಿಕಾರಿಗಳನ್ನ, ರೇಂಜ್ ಆಫೀಸರ್ನ, ಅವ್ರ ಮೇಲಿರೋ ಅಧಿಕಾರಿಗಳನ್ನ you should order for an enquiry. ಆಮೇಲೆ we we want a genuine enquiry to take place. ಯಾಕೆ ಅಂತಂದ್ರೆ ಇದು ವರ್ಷಾನ್ಗಟ್ಲೆ ತಗೊಂಡೋಗಿ ಬಿಸಾಕ್ತಾ ಇದ್ರೆ ಫಾ ಏನೋ ಅದು ಅವುಗಳನ್ನ ಪ್ರಾಣಿಗಳು ತಿಂದು ಅದನ್ನ ಆ ಅವುಗಳನ್ನ ಪ್ರಾಣಿಗಳು ತಿಂದು ಅವುಗಳಿಗೇನ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ range officer good morning good morning morning ಆದ್ರೆ ಇದುವರೆಗೂ ಅದ್ರ ಮೇಲೆ ಕ್ರಮ ಆಗಿಲ್ಲ. ಅಟ್ಲೀಸ್ಟ್ ಇವಾಗ್ಲಾದ್ರೂ ಈಶ್ವರ್ ಖಂಡ್ರೆ ಅವರು ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ ಪಳೆಯುಳಿಕೆಗಳ ವಿಚಾರದಲ್ಲಿ ತಮ್ಮ ಇಂಟರ್ನಲ್ ಎನ್ಕ್ವೈರಿಗೆ ಒಂದು ಆರ್ಡರ್ ಮಾಡಬೇಕು. ಅಲ್ಲಿನ ರೇಂಜ್ ಆಫೀಸರ್ ಬಗ್ಗೆ ಸಂಬಂಧಪಟ್ಟಂತ ಮೇಲಧಿಕಾರಿಗಳಾಗಿರ್ಬೋದು, ಅವರ ಮೇಲೆ ಎನ್ಕ್ವೈರಿಯನ್ನ ಕಂಡಕ್ಟ್ ಮಾಡಬೇಕು. ಯಾವ ಯಾಕೆ ಈ ಬಂಗ್ಲೆಗುಡ್ಡದಲ್ಲಿ ಆ ಅರಣ್ಯಾಧಿಕಾರಿ ಅರಣ್ಯ ಅರಣ್ಯ ಇಲಾಖೆಯ ಜುಡಿಷಿಯಲ್ ಇರೋ ಈ ಬಂಗ್ಲೆಗುಡ್ಡದಲ್ಲಿ ವರ್ಷಾನ್ಗಟ್ಲೆಯಿಂದ ಹೆಣಗಳು ಬಿಸಾಕ್ತಾ ಇದ್ರೆ ಅರಣ್ಯ ಅಧಿಕಾರಿಗಳು ಕಣ್ಮುಚ್ಕೊಂಡು ಹೆಂಗಿದ್ರು? ಇಲ್ಲ ಅಂತಂದ್ರೆ we will be forced to file a complaint against forest officials, concerned authorities, ಮೇಲಿರುವ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ. I think we will we will file a complaint. Official ಆಗಿ ನಾವು ಕಂಪ್ಲೇಂಟ್ ಫೈಲ್ ಮಾಡ್ತೀವಿ. ಸಂಬಂಧಪಟ್ಟಂತ ಈಶ್ವರ್ ಖಂಡ್ರೆ ಅವರು ಮಿನಿಸ್ಟರ್ ಆಗಿದ್ದೀರಾ, ದಯಮಾಡಿ ಕೇಳಿ ಒಂದು ಇಂಟರ್ನಲ್ ಎನ್ಕ್ವೈರಿ ಆಗ್ಬೇಕು. ವರ್ಷಾನ್ಗಟ್ಲೆಯಿಂದ ಆ ಬಂಗ್ಲೆ ಗುಡ್ಡದಲ್ಲಿ ಹೆಣಗಳನ್ನ ಬಿಸಾಕ್ತಾ ಇದ್ರೆ ಅಥವಾ ಸಾಯಿಸಿ ಬಿಸಾಕ್ತಾ ಇದ್ರೆ ಆ ರೇಂಜ್ ಫಾರೆಸ್ಟ್ ಆಫೀಸರು ಸಂಬಂಧಪಟ್ಟಂತವ್ರು ಇದನ್ನ ರೆಕಾರ್ಡ್ ಯಾಕೆ ಮಾಡಿಲ್ಲ? ಆಮೇಲೆ ರೆಕಾರ್ಡ್ ಮಾಡಿದ್ರೆ ಸಂಬಂಧಪಟ್ಟಂತ ಆ ಹುಡುಕಲ್ಲ ಧರ್ಮಸ್ಥಳ ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇದನ್ನ ಯಾಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ಲ? ಇಷ್ಟು ದಿನ ಕಣ್ಮುಚ್ಚಿಕೊಂಡು ಅರಣ್ಯ ಅಧಿಕಾರಿಗಳು ಆ ಬಂಗ್ಲೆ ಗುಡ್ಡವನ್ನ ಆ ಇವ್ರಿಗೆ ಬರುವಂತ ಬಂಗ್ಲೆ ಗುಡ್ಡದಲ್ಲಿ ಕಣ್ಮುಚ್ಕೊಂಡು ಇರ್ಲಿಕ್ಕೆ ಸಾಧ್ಯನಾ? ಅಥವಾ ಅವರು ಕೂಡ ಈಗ ಒಂದು ಕೊಲೆಗಳ ಷಡ್ಯಂತ್ರದ ಭಾಗವಾಗಿದ್ದಾರ? ದಯಮಾಡಿ ಸರ್ಕಾರ ಒಂದು ನಿಲುವನ್ನ ತಗೊಬೇಕು, ಒಂದು ಎನ್ಕ್ವೈರಿನ ಕಂಡಕ್ಟ್ ಮಾಡಬೇಕು ಅಂತ ಹೇಳುತ್ತಾ, ಆ ಜೊತೆನಲ್ಲಿ ಈ ಧರ್ಮಸ್ಥಳದ ಬಡ್ಡಿ ವ್ಯವಹಾರ ಇದೆಯಲ್ಲ, ದೇವಸ್ಥಾನದ ಹೆಸರಲ್ಲಿ ಬಡ್ಡಿ ವ್ಯವಹಾರ ಇದೆಯಲ್ಲ, ಇದರ ಬಗ್ಗೆ ತುಂಬಾ ದೊಡ್ಡ ಕೂಗು ಕೇಳಿ ಬರ್ತಾ ಇದೆ. ಅಂಡ್ ಇಲ್ಲಿ ನೋಡಿ, E D files prosecution complaint in ನೂರ ಇಪ್ಪತ್ತೆರಡು ಕೋಟಿ ಬ್ಯಾಂಕ್ ಫ್ರಾಡ್ ಅಲ್ಲಿ ಇಡಿ ಅವರು ಇವ ಇದು ಇವತ್ತಿನ ಡೆಕ್ಕನ್ ಹೆರಲ್ಡು, ಓಕೆ ಡೆಕ್ಕನ್ ಹೆರಲ್ಡು, ಅದರಲ್ಲಿ ಇಡಿ ಅವರು ನೂರ ಇಪ್ಪತ್ತೆರಡು ಕೋಟಿಗೆ ಏನೋ ಚಾರ್ಜ್ ಶೀಟ್ ಅನ್ನ ಪ್ರಾಸಿಕ್ಯೂಷನ್ಗೆ ಕಂಪ್ಲೇಂಟ್ಗೆ
ಏನೋ ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ. ಇರ್ಲಿ, ಇಲ್ಲಿ ನೋಡಿ, ಬೆಂಗಳೂರು ತುಂಬಾ ಬರೀ ತೂತುಗಳು. ನಮ್ಮ ಡಿ ಕೆ ಶಿವಕುಮಾರನ ಏನೋ ಬೆಂಗಳೂರು ಬರೀ ತೂತುಗಳು, ಬೆಂಗಳೂರು ಎಪ್ಪೊಂದು. ಹಾ, ಅದೇನು ಮಾಡ್ತಾನೋ ಏನೋ. ಇಲ್ಲಿ ನೋಡಿ, ನೋಡ್ಕೊಳ್ಳಿ, ಬೆಳಗ್ಗೆ ಒಂದ್ ನಮಸ್ಕಾರ ಹಾಕೊಂಬಿಡಿ. Okay, we have given an ultimatum. ಫ್ರಾಡ್ಗಳು ಫ್ರಾಡ್ಗಳು ಕರಪ್ಟ್ಗಳ ಕೈಗೆ ಅಧಿಕಾರವನ್ನ ಕೊಟ್ರೆ ಅಧಿಕಾರಿಗಳು ಇನ್ನೇನು ತೂತುಗಳು ಮಾಡ್ತಾರೆ, ಇನ್ನೇನು ರಸ್ತೆನ ಮಾಡಿಕ್ತಾರೆ. ಆ, ಎರಡೂವರೆ ವರ್ಷದಲ್ಲಿ ಎಪ್ಪೊಂದು ಬರೀ ತೂತು ಬೆಂಗಳೂರು. ಇದು ಗ್ರೇಟರ್ ಬೆಂಗಳೂರಲ್ಲ, ಡಿ ಕೆ ಶಿವಕುಮಾರ್ದ ತೂತು ಬೆಂಗಳೂರು. ಓಕೆ, ಇನ್ಯೋ coming straight to E D. ಈ ನೆನೆ ಏನೋ ಒಂದು ಕ್ಲಿಯರ್ ಆ ಧರ್ಮಸ್ಥಳದ ಹೆಸರು, ಧರ್ಮಸ್ಥಳದ ಸಂಸ್ಥೆ ಹೆಸರಿನಲ್ಲಿ ವೀರೇಂದ್ರ ಹೆಗ್ಗಡೆ ಮಾಡ್ತಾ ಇರುವಂತ ಮನಿ ಲಾಂಡ್ರಿಂಗ್ ವಿಚಾರದಲ್ಲಿ we have filed an official complaint to E D and C B I. C B I ನಲ್ಲಿ ಸ್ಪೆಷಲ್ ಎಕನಾಮಿಕ್ ವಿಂಗ್ ಅಂತ ಇದೆ, ಡಿ ಆರ್ ಐ ಬರುತ್ತೆ, ಡೈರೆಕ್ಟರ್ ಆಫ್ ರೆವಿನ್ಯೂ ಇಂಟೆಲಿಜೆನ್ಸ್ ಬರುತ್ತೆ. We have filed a complaint against Dharme doctor Veerendra Heggade. ಈ ಒಂದು ಮನಿ ಲಾಂಡ್ರಿಂಗ್ ಅನ್ನ ಇದುವರೆಗೂ ಇಡಿ ಆಗಿರ್ಬೋದು, ಸಿಬಿಐ ಆಗಿರ್ಬೋದು, income in fact we have written to D G I T, Director General of Income Tax, we have written to C B D T, Central Board of Direct Taxes. ಈ ಒಂದು ಬಡ್ಡಿ ವ್ಯವಹಾರನ ಈ ಅಪ್ಪ ಈ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಇಡೀ ಕರ್ನಾಟಕದಲ್ಲಿ ಕುಲಂ ಕುಲ್ಲ ಮಾಡ್ತಾ ಇದಾರಲ್ಲ, ಇಡಿ ಅವರು ಅದನ್ನ ಆಡಿಟ್ ಮಾಡಿಲ್ಲ, ಸಿಬಿಐ ಆಡಿಟ್ ಮಾಡಿಲ್ಲ. ಆಮೇಲೆ ನಿಜವಾಗ್ಲೂ ಇದರಲ್ಲಿ ಆ ಕಾನೂನಾತ್ಮಕವಾಗಿ ಇವರು ಬಡ್ಡಿ ವ್ಯವಹಾರ ಮಾಡ್ತಾ ಇದಾರ ಅಥವಾ ಆ ರಾಜಕಾರಣಿಗಳ ಹಣಗಳೇನಾದ್ರು ಬಂದಿಲ್ಲಿ ಬೀಳ್ತಾ ಇದೆಯಾ, ಅದನ್ನೇನಾದ್ರೂ ರೊಟೇಷನ್ ಆಗ್ತಾ ಇದೆಯಾ, ಸಾಕಷ್ಟು ಅನುಮಾನಗಳಿದೆ. So it's high time that ಏನೋ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯ ಬಡ್ಡಿ ವ್ಯವಹಾರ ಕರ್ನಾಟಕದಲ್ಲಿ ನಡೀತಿರುವ ಎಸ್ ಡಿ ಏನೋ ರೂರಲ್ ಡೆವಲಪ್ಮೆಂಟ್, ಏನೋ ರೂರಲ್ ಡೆವಲಪ್ಮೆಂಟ್ ಅಂದ್ರೆ ಆಕ್ಚುಲಿ ಇದು ಬಡ್ಡಿ ವ್ಯವಹಾರ. It it attracts money laundering, Prevention of Money Laundering Act attract ಆಗುತ್ತೆ. ಈ ವ್ಯಕ್ತಿ ಏನು ಸ್ಪೆಷಲ್ ಏನಲ್ಲ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ. ದರ ದೇವಸ್ಥಾನ ಬೇರೆ ವಿಚಾರ, ದೇವಸ್ಥಾನದ ಹೆಸರಲ್ಲಿ, ದೇವರ ಹೆಸರಲ್ಲಿ ಟ್ರಸ್ಟ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ರೂರಲ್ ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಬಡ್ಡಿ ವ್ಯವಹಾರ ಮಾಡೋದಿದೆಯಲ್ಲ, ಆಮೇಲೆ ಆ ಬಡ್ಡಿ ವ್ಯವಹಾರದಲ್ಲಿ ಏನಾರ ಅದ ಅನಧಿಕೃತ ನಡೆದಿದ್ರೆ ಯಾರೋ ನೂರಿಪ್ಪ ಯಾರೋ ಒಂದು ಕೋಟಿ ರೂಪಾಯಿ ಕಾರ್ ತಗೊಂಡ್ರೆ ಅವ್ರಿಗೆ ಇಡಿ ನೋಟಿಸ್ ಕೊಡ್ತಾರೆ. ಇಷ್ಟು ದಿನ ಈ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯ ಈ ಒಂದು ಧರ್ಮಸ್ಥಳದ ಬಡ್ಡಿ ವ್ಯವಹಾರಕ್ಕೆ ಇಡಿ ಆಗಿರ್ಬೋದು, ಸಿಬಿಐ ಆಗಿರ್ಬೋದು, ಯಾರು ಯಾಕೆ ನೋಟಿಸ್ ಗಳನ್ನ ಕೊಟ್ಟಿಲ್ಲ? ಅಥವಾ ಬಿಜೆಪಿ ಅವ್ರಿಗೆ ಏನಾದ್ರು ಇವ್ರು ಮೇಂಟೈನ್ ಮಾಡ್ತಾ ಇದಾರ? ಈ ಅಪ್ಪನ್ಗೆ ವಿ ವಿ ವಾಂಟ್ ಇವ್ರಿಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಪದ್ಮ ವಿಭೂಷಣ, ಪದ್ಮಭೂಷಣ ಜೊತೆಲಿ ಈ ಬಿಜೆಪಿಯವರು ಏನೋ ಎಂ ಪಿ ಮಾಡಿದ್ದಾರೆ, ರಾಜ್ಯಸಭಾ ಮೆಂಬರ್ ಮಾಡಿದ್ದಾರೆ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಏ ಏನಂಗಾರೆ ನೀವು ಎಂ ಪಿ ಮಾಡಿರೋದು, ಪದ್ಮಭೂಷಣ ಕೊಟ್ಟಿರೋದು ಈ ಈ ನಡೀತಾ ಇರುವಂತ ಅನಧಿಕೃತ ಕಥೆಗಳಿಗೆ ಏನೋ ಪ್ರೊಟೆಕ್ಷನ್ ಕೊಡ್ಲಿಕ್ಕ? ಮತ್ತೆ ಧರ್ಮದ ಹೆಸರು ಹೇಳ್ತೀರಾ ಮಾತಾಡ್ತಿದ್ರೆ, ನಾವ್ಯಾರು ಧರ್ಮದ ಬಗ್ಗೆ, ನಾವ್ಯಾರು ದೇವ್ರ ಬಗ್ಗೆ ಅಲ್ಲಿ ಮಾತಾಡ್ತಾ ಇಲ್ಲ. ಅಲ್ಲಿ ನಡೆದಿರುವಂತ ಕೊಲೆಗಳ ಬಗ್ಗೆ, ಅಕ್ರಮಗಳ ಬಗ್ಗೆ, ಮಿಸ್ಸಿಂಗ್ ವ್ಯಕ್ತಿಗಳ ಬಗ್ಗೆ, ಅಲ್ಲಿ ನಡೆದಿರುವ ಭೂ ಅವ್ಯವಹಾರದ ಬಗ್ಗೆ, ಆ ಭೂ ವ್ಯವಹಾರದಿಂದ ಆಗಿರುವಂತ ಕೊಲೆಗಳು, ರೇಪುಗಳ ಬಗ್ಗೆ, ಅಲ್ಲಿರುವ ಡಿ ಗ್ಯಾಂಗ್ ಬಗ್ಗೆ ನಾವು ಮಾತಾಡ್ತಾ ಇರೋದು. None of us are speaking about temple or neither about its ಅಲ್ಲಿನ ಸ್ಯಾಂಟಿಟಿ ಆಗಿರ್ಬೋದು, ಅಲ್ಲಿನ ದೈವತ್ವದ ವಿಚಾರವಾಗಿ ನಾವ್ ಯಾರು ಮಾತಾಡ್ತಾ ಇಲ್ಲ. ಅಲ್ಲಿ ನಾವು ಮಾತಾಡ್ತಾ ಇರೋದು ಒಂದೇನೆ, ಅಲ್ಲಿ ನಡೀತಿರುವ ನಡೀತಿರುವ ಆ ದೇವರ ಹೆಸರಿನಲ್ಲಿ ಬರ್ತಾ ಇರುವಂತ ಹಣವನ್ನ ಈ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯ ಕುಟುಂಬ ಅದನ್ನ ತನ್ನ ಸುಪರ್ದಿನಲ್ಲಿ ಅದನ್ನ ಆಡಳಿತ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಅದ್ರ ಬಗ್ಗೆ ಅನುಮಾನ ಇದೆ. ದೇವರ ಹೆಸರಲ್ಲಿ ಬರ್ತಾ ಇರುವಂತ ಹಣ ಈ ಕುಟುಂಬ ಒಂದು ಟ್ರಸ್ಟ್ ಕ್ರಿಯೇಟ್ ಮಾಡ್ಕೊಂಡು, ನಾನು ವಿಡಿಯೋದಲ್ಲಿ ನೋಡಿದ್ದು and with there are lot of proofs also. ಅದೊಂದು. ಆಮೇಲೆ ಈ ಒಂದು ವೀರೇಂದ್ರ ಹೆಗ್ಗಡೆ ಕೆಳಗಡೆ ಕೆಳಗಡೆ ಅಥವಾ ಅವರ ಧರ್ಮಸ್ಥಳದಲ್ಲಿ ಒಂದು ಡಿ ಗ್ಯಾಂಗ್ ಅಂತ ಆಪರೇಟ್ ಮಾಡುತ್ತೆ. ಈ ಡಿ ಗ್ಯಾಂಗ್ ಯಾರು? We want to know that also. ಆಮೇಲೆ ನಾವು ಮೂರನೇದಾಗಿ ಆ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧ ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ನಡೀತಾ ಇರುವಂತ ಬಡ್ಡಿ ವ್ಯವಹಾರ ಇದೆಯಲ್ಲ, ಇದರ ಬಗ್ಗೆ we have filed a complaint to Director General of Income Tax, C B D T, Central Board of Direct Taxes, Director of Revenue Intelligence, Enforcement Directorate E D, ಜೊತೆನಲ್ಲಿ C B I economic offence ವಿಂಗ್ಗೆ doctor Dharmasthala Veerendra Heggade ಅವರು. ಆಮೇಲೆ ಇದಕ್ಕೆ ನೀವೇನು ಡಿಫಾಮೇಶನ್, ಆಮೇಲೆ ನಮ್ ಮಾನ ಮರ್ಯಾದೆ ಆಡಿಟ್ ಮಾಡೋದು ಯಾವ್ದು ಮಾನ ಮರ್ಯಾದೆ ವಿಚಾರನೇ ಅಲ್ಲ. ಈ ದೇಶದಲ್ಲಿ ಕಾನೂನು ಡಾಕ್ಟರ್ ವೀರೇಂದ್ರ ಹೆಗ್ಡೆಗೂ ಕೂಡ ಒಂದೇ ಇದೆ. ಈ ದೇಶದಲ್ಲಿ ಪ್ರಧಾನ ಮಂತ್ರಿಗೂ ಅದೇ ಕಾನೂನು, ನಮಗೂ ಅದೇ ಕಾನೂನು, ಡಾಕ್ಟರ್ ವೀರೇಂದ್ರ ಹೆಗ್ಡೆಗೂ ಅದೇ ಕಾನೂನು. ಹಂಗಾಗಿ ಓ ನಮ್ಮ ಹೆಸರು ಹೇಳ್ಬಿಟ್ರು, ಓ ಇದು defamation, nothing. Okay, we are asking for audit. Audit ಕೇಳೋದು ತಪ್ಪೇನಿಲ್ಲ. ಆಮೇಲೆ ಆಡಿಟ್ ಆಗಬೇಕು. ಅಲ್ಲಿ ತಪ್ಪುಗಳಾಗಿದ್ರೆ ಅದಕ್ಕೆ ಕ್ರಮ ಆಗಬೇಕು. ಜೊತೆನಲ್ಲಿ ಅಲ್ಲಿ ತಪ್ಪಾಗಿದೆಯಲ್ಲ ಅನ್ನೋದಕ್ಕೆ ಆಡಿಟ್ ಆಗ್ಬೇಕಾಗಿದೆ. We have asked Director General of Income Tax to audit this ಏನೋ ಈ ಬಡ್ಡಿ ವ್ಯವಹಾರನ. C B D T, Central Board of Direct Taxes ನ we have asked Central Board of Direct Taxes to ಈ ಇವರ ಟ್ರಸ್ಟ್ ಗಳನ್ನ, ಈ ಟ್ರಸ್ಟ್ ಅಲ್ಲಿ ನಿಜವಾಗ್ಲೂ ವೆಲ್ಫೇರ್ ನಡೀತಾ ಇದೆಯಾ ಅಥವಾ ಅಕ್ರಮ ನಡೀತಾ ಇದೆಯಾ, ಇದೆಲ್ಲ ನಮಗೆ ಗೊತ್ತಾಗ್ಬೇಕಾಗಿದೆ. ಆಮೇಲೆ ಹಣ ಎಲ್ಲಿಂದ ಬರ್ತಾ ಇದೆ, ಹಣ ಎಲ್ಲೆಲ್ಲಿ ಹೋಗ್ತಾ ಇದೆ, ಆಮೇಲೆ ಈ ಒಂದು ಬಡ್ಡಿ ವ್ಯವಹಾರಕ್ಕೆ ಇವ್ರೇನಾದ್ರು ಬ್ಯಾಂಕ್ ಅನ್ನ ಸೃಷ್ಟಿ ಮಾಡ್ಕೊಂಡಿದ್ರೆ, ಬ್ಯಾಂಕ್ ಸೃಷ್ಟಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಇಷ್ಟೊಂದು ಕುಲ್ಲಂ ಕುಲ್ಲ ಬಡ್ಡಿ ವ್ಯವಹಾರಗಳಲ್ಲಿ ಸಾಕಷ್ಟು ಗಲಾಟೆಗಳಾಗ್ತಾ ಇದೆ, ರಿಕವರಿಗಳಲ್ಲಿ ಸಾಕಷ್ಟು ನೋವು ನಲಿವೆ ಬೇಜಾರನ್ನ ಇಡೀ ಕರ್ನಾಟಕದಲ್ಲಿ ಈ ಒಂದು ಆ ಧರ್ಮಸ್ಥಳದ ಬಡ್ಡಿ ವ್ಯವಹಾರ ಏನಿದೆ ಸಾಕಷ್ಟು ಜನರುಗಳಿಗೆ ಆತಂಕ ಇದೆ, ಆತಂಕ ತಂದಿಟ್ಟಿದೆ. ಏನಕ್ಕೆ ಅಂತಂದ್ರೆ ಇವ್ರು ಅವ್ರೇನಾದ್ರು ಕಟ್ಟಿಲ್ಲ ಅಂತಂದ್ರೆ ಇವರು ತುಂಬಾ ಹಿಂಸೆಗಳನ್ನ ಕೊಡ್ತಾರೆ ಅಂತ ಹೇಳಿದ್ರೆ, ಅಂದ್ರೆ ಆರ್ ಬಿ I guidelines ಇದೆ, Reserve Bank of India guidelines ಇದೆ, ರಿಕವರಿ ಮಾಡ್ಬೇಕಾದ್ರೆ ಯಾವುದೇ ರೀತಿಯ ಹಿಂಸೆಗಳನ್ನ ಮಾನ ಅವಮಾನಗಳನ್ನ ಮಾಡಬಾರದು ಅಂತ. ಬಟ್ ಆದಷ್ಟು ಸಾಕಷ್ಟು ಘಟನೆಗಳಾಗಿದೆ. ರಿಕವರಿ ಧರ್ಮಸ್ಥಳದ ಬಡ್ಡಿ ವ್ಯವಹಾರದಲ್ಲಿ ಸಾಕಷ್ಟು ಘಟನೆಗಳಾಗಿದೆ. ಆ ಆ ಒಂದು ರಿಕವರಿ ಏಜೆಂಟ್ಗಳು ಸಾಕಷ್ಟು ಹಿಂಸೆ ಕೊಡ್ತಾರಂತ. It's a clear violation of Reserve Bank of India guidelines. ಆಮೇಲೆ ಈ ಒಂದು ಕೊಲೆಗಳಿಗೆ, ಈ ಒಂದು ಅಲ್ಲಿ ನಡೀತಾ ಇರೋ ಕೊಲೆಗಳಿಗೆ ಒಂದು ಡಿ ಡಿ ಗ್ಯಾಂಗ್ ಅಂತ ಆಪರೇಟ್ ಆಗ್ತಾ ಇದೆಯಂತೆ. ಕೆಲವರು ಹೇಳ್ತಾರೆ ಒಂದಷ್ಟು ಆಟೋ ಡ್ರೈವರ್ಗಳು, ಪರೋಡಿಗಳು, ಒಂದಷ್ಟು ಸ್ಥಿತಿವಂತರಾಗಿರುವಂತ ಗಡ್ಡ ಗಿಡ್ಡ ಬಿಟ್ಕೊಂಡು ಅಂತಿರ್ತಾರಲ್ಲ ಇವರುಗಳೆಲ್ಲ ಆಪರೇಟ್ ಮಾಡ್ತಾ ಇದ್ದಾರಂತೆ. ಇವ್ರು ಯಾರು ಅಂತ S I T find out ಮಾಡ್ಬೇಕು. ಯಾಕೆ ಅಂತಂದ್ರೆ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿರುವಂತ ಎಣಗಳಿಗೂ ಇವ್ರುಗಳಿಗೂ ಸಂಬಂಧ ಇದೆಯಂತೆ, ಇವರೇ ತಗೊಂಡೋಗಿ ಬಿಸಾಕಿರೋದು. It's not only Bima. ಈ ಒಂದು ಡಿ ಗ್ಯಾಂಗ್ ಅಂತ ಹೇಳಿದ್ರೆ ಆಪರೇಟ್, ಓಹೋ ಡಿ ಗ್ಯಾಂಗ್, ನನ್ನ ಮಗನ್ ನಿಮ್ಗೆ ಮೆಣಸಿನ್ಕಾಯಿ ಮೆತ್ತಿದ್ರೆ ಗೊತ್ತಾಗುತ್ತೆ ಡಿ ಗ್ಯಾಂಗ್ ಯಾವ್ದು ಅಂತ. ಇವಾಗ we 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 will we will ask S I T to lift you guys. Okay, ನಿಮ್ಮಗಳನ್ನ ನಾವು ಆಯಿಸ್ತೀವಿ ಇವಾಗ. ಓಕೆ, we will ensure ಏನೋ ಈ ಡಿ ಗ್ಯಾಂಗ್ ಒಬ್ಬೊಬ್ಬನ್ನು ಕೂಡ ಎಸ್ ಐ ಟಿ ಆಯ್ಕೆ ಮಾಡಬೇಕು. ಇಷ್ಟು ದಿನ ಧರ್ಮಸ್ಥಳ ಪೊಲೀಸರು, ಬೆಳ್ತಂಗಡಿ ಪೊಲೀಸರು ಹಣ ಇಸ್ಕೊಂಡು, ಲಂಚ ಇಸ್ಕೊಂಡು ನಿಮ್ಮ ಮನೆ ಹಾಳಾಗೋಗ ಇವ್ರುಗಳನ್ನೆಲ್ಲ ಬೆಳೆಸ್ಬಿಟ್ಟು ಆ ಧರ್ಮಸ್ಥಳವನ್ನ ಹಾಳು ಮಾಡಿಟ್ಟಿದ್ರ. ದೇವರ ದೇವರ ದೇವಸ್ಥಾನ ಜನ ಬರಕ್ಕೆ ಭಯ ಬೀಳ್ತಾರೆ ಇವಾಗ ಅಲ್ಲಿ, ಆ ರೀತಿ ಮಾಡಿಟ್ಟಿದ್ರ. ಏನೇ ಆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯ ನಾನು ಅಕ್ರಮ ಅಂತ ಹೇಳೋಕ್ಕಾಗಲ್ಲ, ಆಡಿಟ್ ಮಾಡಿಸ್ತೀನಿ. D G I T, Director General of Income Tax, C B D T, Central Board of Direct Taxes, E D, Enforcement Direct. ಯಾಕಂದ್ರೆ ಮನಿ ಲಾಂಡ್ರಿಂಗ್ ಐವತ್ತು ಸಾವಿರ ಮೇಲೆ ಕ್ಯಾಶ್ ಟ್ರಾನ್ಸಾಕ್ಷನ್ ಆಯ್ತು ಅಂತಂದ್ರೆ it attracts money laundering. ಇಷ್ಟು ದೊಡ್ಡ ಮಟ್ಟದಲ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಹೆಂಗ್ ಆಗ್ತಾ ಇದೆ, ಬಡ್ಡಿ ವ್ಯವಹಾರ ಹೆಂಗ್ ನಡೀತಾ ಇದೆ, ಬಡ್ಡಿ ವ್ಯವಹಾರ ಕರೆಕ್ಟ್ ಆಗಿ ನ- ಅಕ್ರಮವಾಗಿ ನಡಿ I mean ಸಕ್ರಮವಾಗಿ ನಡೀತಾ ಇದೆಯಾ ಅಥವಾ ಅಕ್ರಮ ಏನಾದ್ರು ಇದೆಯಾ? ಆಮೇಲೆ ಈ ಬಡ್ಡಿ ಕಲೆಕ್ಟ್ ಮಾಡೋ ಮತ್ತೆ ಬಡ್ಡಿ ಮತ್ತೆ ಆ ವಸೂಲಿ ಮಾಡೋದ್ರಲ್ಲಿ ಫೋರ್ಸ್ ಮತ್ತೆ R B I guidelines follow ಆಗ್ತಾ ಇದೆಯಾ, ಇದರೆಲ್ಲದರ ಬಗ್ಗೆ ಚರ್ಚೆ ಆಗ್ಬೇಕು, ನೋವಾಗ ಗೊತ್ತಾಗ್ಬೇಕು, ಆಡಿಟ್ ಆಗ್ಬೇಕು. ಆಮೇಲೆ ಫಸ್ಟ್ ಆಫ್ ಆಲ್ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಧರ್ಮಸ್ಥಳ ದೇವಸ್ಥಾನದ ಹೆಸರಿಟ್ಕೊಂಡು ಕರ್ನಾಟಕದಲ್ಲಿ ಬಡ್ಡಿ ವ್ಯವಹಾರ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಜನ ನೀವೇ ದಯಮಾಡಿ ಹೇಳ್ಬೇಕು. ಯಾಕೆ ಈ ವ್ಯಕ್ತಿ ಯಾಕೆ ದೇವಸ್ಥಾನ ನಡ್ಸಪ್ಪ ಅಂದ್ರೆ ಬಡ್ಡಿ ವ್ಯವಹಾರ ಯಾಕೆ ಮಾಡ್ಬೇಕು ಈ ವ್ಯಕ್ತಿ? ಆಮೇಲೆ ಬಡ್ಡಿ ವ್ಯವಹಾರಕ್ಕೆ ಬ್ಯಾಂಕ್ ಆಯ್ತು, is this a bank? Bank ಈ ಮಟ್ಟದಲ್ಲಿ ಬಡ್ಡಿ ವ್ಯವಹಾರ ಮಾಡಕ್ಕೆ ಸಾಧ್ಯನಾ? ಇಡೀ ಕರ್ನಾಟಕದಲ್ಲಿ ಬ- ಬಡ್ಡಿ ವ್ಯವಹಾರ ಮಾಡಕ್ಕೆ ಸಾಧ್ಯನಾ? Let we are getting it ಏನೋ ಆಡಿಟೆಡ್. ನಾವೀಗ ಡೈರೆಕ್ಟರ್ ಜನರಲ್ ಆಫ್ ಇನ್ಕಮ್ ಟ್ಯಾಕ್ಸ್ಗೆ ಬರ್ದಿದ್ದೀವಿ, ಸಿ ಬಿ ಡಿ ಡಿಗೆ ಬರ್ದಿದ್ದೀವಿ. ಆಮೇಲೆ ನಿಮ್ಗೆ ಏನೋ ಬಿಜೆಪಿ ಅವರಿಗೆ ನೈತಿಕತೆ ಇದ್ರೆ ಆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಗೆ ಆ ಪದ್ಮಭೂಷಣ ವಿಭೂಷಣನ ವಾಪಸ್ ಕೊಡಕ್ ಹೇಳಿ, ಜೊತೆನಲ್ಲಿ ಆ ರಾಜ್ಯಸಭಾ ಮೆಂಬರ್ಗೆ ರಾಜೀನಾಮೆ ಕೊಡಕ್ ಹೇಳಿ. ಯಾಕಂದ್ರೆ ಅಲ್ಲಿ ದೊಡ್ಡ ಮಟ್ಟದ ತನಿಖೆ ನಡೀತಾ ಇದೆ. ಇದನ್ನೆಲ್ಲ ಇಟ್ಕೊಂಡು ಪ್ರೊಟೆಕ್ಷನ್ ಮಾಡ್ಕೊಂತೀವಿ ಅಂದ್ರೆ ಖಂಡಿತವಾಗಿ ನಿಮಗೆ ಅವಮಾನ. ಬಿಜೆಪಿಯವರು ನೀವು ಎಷ್ಟು ಇನ್ವಾಲ್ವ್ಮೆಂಟ್ ಆಗ್ತಿರೋ ಈ ಒಂದು ಆ ಏನೋ I think S I T ತನಿಖೆನಲ್ಲಿ ಅಷ್ಟು ನಿಮ್ಗೆ ಡ್ಯಾಮೇಜ್ ಆಗುತ್ತೆ. ನೀವು ನಿಮ್ಮ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಸೀಟ್ ಬರಲ್ಲ, ಬರ್ದಿಟ್ಕೊಳ್ಳಿ ಬಿಜೆಪಿ ಅವರೇ. ನೀವು ಎಲ್ಲೆಲ್ಲಿ ಪ್ರಾಬಲ್ಯವಾಗಿದ್ರೆ ಉತ್ತರ ಕನ್ನಡ, ಧರ್ಮಸ್ಥಳ, ಉಜಿರೆ, ಉಡುಪಿ, ಮಂಗಳೂರು, ನಿಮ್ ಎಲ್ಲಾ ಕರ್ನಾ ಶಿವಮೊಗ್ಗ, ಆಮೇಲೆ ಇವಾಗ ಅಲ್ಲಿ ಅಲ್ಲಿ ಬೆಂಕಿ ಇಡಕ್ ಹೋಗಿದ್ದೀರಾ ಮಂಡ್ಯ ಮದ್ದೂರ್ಗೆ, ಶಾಂತಿನಾಡ್ ಬ- ಮಂಡ್ಯ ಮದ್ದೂರ್ಗೆ. ನಿಮ್ಮ ಯೋಗ್ಯತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಸೀಟ್ ಬರಲ್ಲ. ನೀವು ಬೊಮ್ಮಾಯಿನ ಇಟ್ಕೊಳ್ಳಿ, ಯಡಿಯೂರಪ್ಪನ ಇಟ್ಕೊಳ್ಳಿ, ವಿಜೇಂದ್ರನ ಇಟ್ಕೊಳ್ಳಿ, ಯಾವನನ್ನ ಇಟ್ಕೊಳ್ಳಿ, ವಿಶ್ವನ್ನು ಇಟ್ಕೊಳ್ಳಿ, ಇಪ್ಪತ್ತು ಸೀಟ್ ಬರಲ್ಲ. ನನ್ನ ಭವಿಷ್ಯ ಹೇಳ್ತಾ ಇದ್ದೀನಿ, I am telling you political ಏನೋ ಪ್ರಿಡಿಕ್ಷನ್ಸ್. ಇಪ್ಪತ್ತು ಸೀಟ್ ಬರಲ್ಲ. ನೀವು ಮಾಡಿರೋ ಮೋಸಕ್ಕೆ ಅಲ್ಲಿ ಹಿಂದೂ ಹೆಣ್ಮಕ್ಳು ಕೊಲೆ ಆಗಿದ್ರೆ ನೀವುಗಳು ಎಸ್ ಐ ಟಿಗೆ ಧಮಕಿ ಹಾಕೋದು, ಅವ್ರಿಗೆ ತೊ- ಏನೋ ತೊ- ಏನೋ ಅವ್ರಿಗೆ ದಿಕ್ ತಪ್ಸೋದು, ಅಲ್ಲಿರೋರ್ಗೆ ಹಣಗಳನ್ನ ಕೊಡೋದು, ನೀವು ಆಮಿಷಗಳನ್ನ ಒಡ್ಡೋದು, ಎದುರ್ಸೋದು, ಬೆದರ್ಸೋದು, ಪ್ರಮೋಷನ್ ಕೊಡಲ್ಲ ಅನ್ನೋದು. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ನೀವೇನ್ ಅನ್ಕೊಂಡಿದ್ದೀರಾ? ಇದೆಲ್ಲ ನಮ್ಗೇನ್ ಗೊತ್ತಾಗಲ್ಲ ಅನ್ಕೊಂಡಿದ್ದೀರಾ? We know each and everything what is happening with S I T. S I T ಯಾರ್ಯಾರು ಸಂಪರ್ಕ ಮಾಡ್ತಾ ಇದ್ದೀರಾ, ಯಾರ್ಯಾರು ಬೆದರ್ಸ್ತಾ ಇದ್ದೀರಾ, ಯಾರ್ಯಾರ ಕೈಲಿ ಬೆದರ್ಸ್ತಾ ಇದ್ದೀರಾ, ಯಾರ್ಯಾರು ಏನೇನ್ ಹೇಳ್ತಾ ಇದ್ದೀರಾ, ಎಲ್ಲಿಂದ ಹಣ ಹೋಗಿದೆ. ನಿನ್ನೆ ಅವನ್ ಯಾವನೋ ಇವನೇನು ಎಸ್ ಐ ಟಿ ಒಬ್ಬ ಅಧಿಕಾರಿ ಕಡಪದಲ್ಲಿ ಐವತ್ತು ಲಕ್ಷ ಕೊಟ್ಟಿದ್ದಾನೆ. ಆ ಐವತ್ತು ಲಕ್ಷ ಕೊಟ್ಟು ಜಮೀನು, ಆ ಮೂವತ್ತೈದು ಎಕರೆ ಜಮೀನ ಡೀಲ್ ಮಾಡ್ಕೊಂಡಿದ್ದಾನೆ. We have filed a complaint against that fellow. ಆತನ ಹೆಸರು ಸಮೇತ we have filed a complaint to C B I, E D, D R I, ಜೊತೆನಲ್ಲಿ ನೋ ಇನ್ಕಮ್ ಟ್ಯಾಕ್ಸ್, ಜೊತೆನಲ್ಲಿ supreme court, high court, C ಗೆ ಎಸ್ ಐ ಟಿಗೆ ಒಂದು ಕಾಪಿ ಹಾಕಿದೀವಿ. Today S I T will definitely receive. ನಾನು ಯಾರ ಮೇಲೆ ಅಲಿಗೇಷನ್ ಮಾಡ್ತಾ ಇದೀವೋ, we have filed a written complaint against that fellow.
ಕಡಪ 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 ಅನ್ನೋದ್ರಲ್ಲಿ ಐವತ್ತು ಲಕ್ಷ ಕೊಟ್ಟಿದ್ದಾನೆ. ಆರೂವರೆ ಕೋಟಿ ರೂಪಾಯಿ ಲ್ಯಾಂಡು, ಮೂವತ್ತೈದು ಎಕರೆ ಲ್ಯಾಂಡು ಮುಸ್ಲಿಮ್ಸ್ ಅವ್ರದ್ದು. ಇವನ್ದು ಇವನು ಎಸ್ ಐ ಟಿ ನಲ್ಲಿ ತನಿಖೆ ಮಾಡ್ತಾರಂತ ಅಧಿಕಾರಿ ಆ, ಯಾರೋ ಕೈಯಲ್ಲಿ ಐವತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾನೆ. ಹಣ ಎಲ್ಲಿಂದ ಬಂತು? ಧರ್ಮಸ್ಥಳ ತನಿಖೆ ಮಾಡ್ಬೇಕಾದ್ರೆ ಈ ಅಧಿಕಾರಿ ಹತ್ರ ಐವತ್ತು ಲಕ್ಷ ಹಣ ಎಲ್ಲಿ ಬಂತು? ಒಟ್ಟು ಟೋಟಲ್ ಡೀಲು ಆರೂವರೆ ಕೋಟಿ ರೂಪಾಯಿ. ಅದು ಆರೂವರೆ ಕೋಟಿ ಅವನಿಗೆ ಇಲ್ದಿದ್ರೆ ಅವನು ಅಡ್ವಾನ್ಸ್ ಕೊಡ್ತಾನ? ಉಪ್ಪಿನ ಅಂಗಡಿ ಉಪ್ಪಿನ ಅಂಗಡಿ ರಿಯಲ್ ಎಸ್ಟೇಟ್ ಡೀಲರ್ಗಳು ಇದನ್ನ ಡೀಲ್ ಮಾಡಿರೋದು. ಮುಸ್ಲಿಂ ವ್ಯಕ್ತಿಯ ಲ್ಯಾಂಡ್ ಇದು, ಮೂವತ್ತೈದು ಎಕರೆ. ಯಾರು ತಗಂತ ಅವನ ಎಸ್ ಐ ಟಿ ನಲ್ಲಿ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಬರೆದು we have send it to concerned departments, concerned jurisdictions and concerned people who can act on this fellows. ಭ್ರಷ್ಟರಿ, ನಾನು ಎಲ್ಲರೂ ಅಂತ ಹೇಳಲ್ಲ, ಬಟ್ ಸಾಕಷ್ಟು ಮಟ್ಟಿಗೆ ಎಸ್ ಐ ಟಿ ನಲ್ಲಿ ಭ್ರಷ್ಟರು ಕೂತಿದ್ದಾರೆ, ಹಣಗಳನ್ನ ಈಸ್ಕೊಂತಾ ಇದ್ದಾರೆ, ಆಮೇಲೆ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ನಾವಂತೂ ಬಿಡಲ್ಲ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನಮ್ಮ ಕಣ್ಣುಗಳು, ನಮಗೆ ಬೇಕಾದಂತ ಕಣ್ಣುಗಳು ಕ್ಯಾಮ್ರಾ ರೀತಿನಲ್ಲಿ ಅಲ್ಲಿ ಎಸ್ ಐ ಟಿನ ವಾಚ್ ಮಾಡ್ತಾ ಇದೆ. ಯಾರು ಕೂಡ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ. We will not allow anybody to fly. ಯಾಕೆ ನಿನ್ನೆಯಿಂದ ಅಜಿತ್ ಹನ್ಮಕ್ಕನವರು ಸುವರ್ಣದಲ್ಲಿ ಆ ಏನೋ ಐದು ಪಳೆಯುಳಿಕೆ ಸಿಕ್ಕಿದೆ ಅಂತ ಮಾತಾಡ್ತಾ ಇಲ್ಲ. ಯಾಕೆ ಅಜಿತ್, ಯಾಕೆ ಯಾಕೆ ಅಜಿತ್ ನಿಮ್ಮವ್ರು ಅಂತನಾ? ನಿಮಗ್ ಬೇಕಾದವ್ರು ಅಂತನಾ? ನಿಮಗ್ ಬೇಕಾದವ್ರು ಆದ್ರೆ ಆ, ಸುವರ್ಣದಲ್ಲಿ ನ್ಯೂಸೇ ಬರಲ್ಲ, ಪಬ್ಲಿಕ್ ಟಿವಿನಲ್ಲಿ ನ್ಯೂಸೇ ಬರಲ್ಲ, ರಂಗಣ್ಣ ಟಿವಿಲಿ ನ್ಯೂಸೇ ಬರಲ್ಲ, ಈ ಕಡೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಆ ಚಾನೆಲ್ ಅಲ್ಲಿ ಬರೋದಿಲ್ಲ. ಎಲ್ಲಿ ಹೋದ ಅಮ್ಮ ನ್ಯೂಸ್ ರೀಡರು? ಅಮ್ಮ ಅಮ್ಮ ನ್ಯೂಸ್ ರೀಡರ್ ಅಮ್ಮ, ಯಾಕಮ್ಮ ಹೇಳ್ತಾ ಇಲ್ಲ? ಓ ಷಡ್ಯಂತ್ರ, ನಮ್ಮ ರಾಕೇಶ್ ಶೆಟ್ಟಿಯ ಷಡ್ಯಂತ್ರವನ್ನು ತಲೆ ಕೆಡಿಸಲು ನಮ್ಮ ರಾಕೇಶ್ ಶೆಟ್ಟಿ ಸಾಹೇಬ್ರು ಎಸ್ ಐ ಟಿಗೆ ಭೇಟಿ ಕೊಟ್ಟಿದ್ದಾರೆ ಅಂತ ಅಮ್ಮ ಹೇಳ್ತಾರೆ. ಈಗ ಹೇಳ್ಬೇಕು, ಆರು ಪಳೆಯುಳಿಕೆ ಸಿಕ್ಕಿದೆ ಅಂತ ಸಿಕ್ಕಿದೆ ನಮ್ಮ ರಾಕೇಶ್ ಶೆಟ್ಟಿಗೆ ಗೂಟ ಇಕ್ಕಂಗೆ ಏನೋ ಪಳೆಯುಳಿಕೆ ಸಿಕ್ಕಿದೆ ಅಂತ ನ್ಯೂಸ್ ರೀಡರ್ ಇದನ್ನ ಹೇಳ್ತಾ ಇಲ್ಲ. ಯಾಕೆ ನ್ಯೂಸ್ ರೀಡರ್ ಎಲ್ಲಾದ್ರೂ ಲೀವ್ಗೆ ಕೊಟ್ಟು ಕಳ್ಸ್ಬಿಟ್ರ ಪವರ್ ಟಿವಿನಲ್ಲಿ? ಏನ್ ನಾಟಕ ಮಾಡ್ತೀರಲ್ವಾ? ಫ್ಯಾಕ್ಟ್ಸ್ ತೋರ್ಸ್ರಪ್ಪ. ನಿಮ್ ನಿಮ್ಗಳನ್ನ ಮಾಧ್ಯಮ ಅಂತ ನಾವ್ ಹೇಳ್ಕೊಳೋದ ನೀವು ನೀವು ಕುಕಪ್ ಸ್ಟೋರಿ ಮಾಡಿ ನಮ್ಗೆ ಹೇಳಕ್ಕಲ್ಲ. ನೀವ್ ಯಾವ್ದು ಅಡ್ಗೆ ಮಾಡಿ ನಮ್ಗೆ ಬಡಿಸ್ಬೇಕಾಗಿಲ್ಲ. ಅಲ್ಲಿ ರಾ ಏನಿದೆ, ಅಲ್ಲಿ ಏನ್ ನಡೀತಾ ಇದೆ ಅದನ್ನ ತೋರ್ಸಿದ್ರೆ ಜನ ಡಿಸೈಡ್ ಮಾಡ್ಕೊಂತಾರೆ. ನೀವುಗಳು ಆಮೇಲೆ ಆ, ಆಮೇಲೆ ರಾಕೇಶ್ ಶೆಟ್ಟಿ ನನ್ಗೆ ಕಣ್ಣಲ್ಲಿ ನೀರ್ ಬಂತು, ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಟ್ಟದ್ ಮಾಡಲ್ಲ. ಯಾರು ಯಾರು ಕೆಟ್ಟದ್ ಮಾಡ್ತಾ ಇಲ್ಲ, ನಾವು ತನಿಖೆ ಮಾಡಿ ಅಂತ ಹೇಳ್ತಾ ಇದೀವಿ ಅಂತ ತಗೊಂಡೋಗ್ ನೇಣಿಗೆ ಹಾಕ್ಬಿಟ್ರ? ಆ, ನನಗೆ ಕಣ್ಣಲ್ಲಿ ನೀರ್ ಬಂತು. ಯಾಕೆ ಬರಲ್ಲ ನಿನ್ಗೆ? ಅಲ್ಲೋಗೇನೋ ಇಸ್ಕೊಂಡ್ ಬಂದಿದ್ಯಾ, ಬಂದಿರ್ತದೆ. ನನಗೇನು ಬಂದಿಲ್ಲ, ಅದಕ್ಕೆ ನಮ್ಗೇನು. ನನಗೆ ಕಣ್ಣಲ್ಲಿ ನೀರು ಬಂತು ರಾಕೇಶ್ ಶೆಟ್ಟಿ ಅವತ್ತು ಬೇಡ ಬಿಡುಗರು, ಸುಮ್ನೆ ಯಾಕದಲ್ಲ ನಾನು ಮಾತಾಡೋದು. ಒಂದಂತೂ ನಿಜ, ಕಾನೂನಾತ್ಮಕವಾಗಿ ನಮ್ಮ ಟೀಮು, ನಾನು ಹೇಳ್ದಲ್ಲ, ಮೋರ್ ದ್ಯಾನ್ ಸಾವಿರಕ್ಕೂ ಹೆಚ್ಚು ಕಂಪ್ಲೇಂಟ್ಸ್ ಫೈಲ್ ಆಗಿದೆ. ಯಾರ್ಯಾರ ಮೇಲೆ ಹೇಗೆ ಅಂತ ಅದಾಮೇಲೆ ಗೊತ್ತಾಗತ್ತೆ. ಪ್ರತಿ ಒಂದು ಕಾಪಿನೂ ಸಿ ಎಂ ಸಿದ್ದರಾಮಯ್ಯನವ್ರಿಗೆ we are serving. ಯಾಕೆ ಅಂತಂದ್ರೆ we believe ನೀವು ಮುಖ್ಯಮಂತ್ರಿಯಾಗಿ ನ್ಯಾಯ ಕೊಡ್ತೀರಾ ಅಂತ. ಇಲ್ಲ ಅಂದ್ರೆ ನಿಮ್ಮ ಮೇಲೇನೂ ಬರಿತೀವಿ. ಸಿದ್ದರಾಮಯ್ಯನವರೇ, ನಿಮ್ ಮೇಲೆ ಗೌರವ ಇಟ್ಟು ನಿಮ್ಮ ಮೇಲೆ ಇದುವರೆಗೂ ಬರ್ದಿಲ್ಲ. ನಿಮ್ಮ ಹೋಮ್ ಮಿನಿಸ್ಟರ್ ಮೇಲೆ ಬರ್ದಿದ್ವಿ, ಡಿ ಕೆ ಶಿವಕುಮಾರ್ ಮೇಲೆ ಬರ್ದಿದ್ವಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಲೆ ಬರ್ದಿದ್ವಿ, ದಿನೇಶ್ ಗುಂಡೂರಾವ್ ಮೇಲೆ ಬರ್ದಿದ್ವಿ, ನಿಮ್ಮ ಎಸ್ ಐ ಟಿ ಮೇಲೆ ಬರ್ದಿದ್ವಿ. ನೋಡಿ, ಅವನು ಆ ನನ್ನ ಮೇಲೆ ಐದು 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 ಎಫ್ ಐ ಆರ್ ಅನ್ನು ಮಾಡಿಸ್ದ ಡಿ ಕೆ ಶಿವಕುಮಾರ. ಏನ್ ಉದ್ಧಾರ ಆಗ್ತೀಯ ನೀನು ಡಿ ಕೆ ಶಿವಕುಮಾರ? ಏನ್ ಉದ್ಧಾರ ಆಗ್ತೀಯ ನೀನು? ಕೊಡಗೇಲಿ ಕೊಡಗೇಲಿ ಪೊಲೀಸವ್ರನ್ನ ಎಫ್ ಐ ಆರ್ ಮಾಡಿಸ್ಬಿಟ್ಟು ಮನೆ ನುಗ್ಗಿಸ್ದಲ್ಲ ಡಿ ಕೆ ಶಿವಕುಮಾರ್. ಅವನು ಇವಾಗ ಲಂಚ ಇಸ್ಕೊಂಡು ಸಿಕ್ಕಾಕೊಂಡಿದ್ದಾನೆ ನೋಡಿ. ನಾನ್ ಬಿಟ್ರು ಮೇಲಿರೋ ದೈವ ಆ ಅವನನ್ ಬಿಟ್ಟಿಲ್ಲ. ಮುತ್ತುರಾಜು ಕೇವಲ ಒಂದು ವಾರದಲ್ಲಿ ಲಂಚ ಇಸ್ಕೊಂಡು ಗಬ್ಬೆದ್ದೋಗಿದ್ದಾನೆ. ಕೊಡಗೇಲಿ ಇನ್ಸ್ಪೆಕ್ಟರ್ ಅವನೇ ನಮ್ಮ ಮನೆಗೆ ನುಗ್ಗಿದ್ದು. ಅದ್ಯಾವ್ದೋ ಒಂದು ಅದ್ಯಾವ್ದೋ ಒಂದು ಸಣ್ಣ ಕೇಸ್ಗೆ ಪೊಲೀಸ್ ಫೋರ್ಸ್ ಎತ್ಕೊಂಡು ಮನೆಗೆ ನುಗ್ಗಿ ಗಬ್ಬೆ ಬರ್ಸ್ನಲ್ಲ, ನಮ್ ಮನೆ ಕಾಲ್ ತುಳ್ದ ಅವನಿಗೆ ಲತ್ತೆ ಹೊಡೆದಿದೆ. ಸತ್ಯವಾಗಿದ್ರೆ ನಾನೇನ್ ತಲೆ ಕೆಡ್ಸ್ಕೊಳಲ್ಲ. ಲತ್ತೆ ಲತ್ತೆ ಹೊಡೆದಿದೆ ಕೊಡಗೇಳಿ ಪೊಲೀಸರಿಗೆ, ಬರೀ ಲತ್ತೆನೆ. ಅಲ್ಲಿ ಬರೋನೆಲ್ಲ ಬರೀ ಸಸ್ಪೆಂಡ್ ಆಗ್ತಾರೆ. ಈಗ ಐದ್ ಎಫ್ ಐ ಆರ್ ಆಯ್ತು. ಕೊಡಗೇಳಿ ಪೊಲೀಸ್ ಅವನು ಮುತ್ತುರಾಜು ಸೆಟ್ಲ್ಮೆಂಟ್ ಆಯ್ತು, ಅವನಿಗೆ ಗೂಟ ಇಕ್ಕಿದೆ ದೈವ. ಲೇ, ನನ್ನನ್ನ ಪ್ರೊಟೆಕ್ಟ್ ಮಾಡ್ತಾ ಇರೋದು ಮೇಲೊಂದು ಶಕ್ತಿ ಕಣ ಲೇ, ನೀವ್ ಯಾರು ಪ್ರೊಟೆಕ್ಟ್ ಮಾಡ್ಬೇಕಾಗಿಲ್ಲ. ನನ್ ತಂಟೆಗೆ ಬಂದ್ರೆ ನಾನ್ ಸುಮ್ನೆ ಆದ್ರೂ ಕೂಡ ಮೇಲಿರೋ ದೈವ ನಿಮ್ಮನ್ನ ಬಿಡಲ್ಲ. ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜನ ಸಿಕ್ಸಾಕ್ಸಿದ್ ಯಾರು? ಯಾರ ಕಂಪ್ಲೇಂಟ್ ಕೊಟ್ಟು ಸಿಕ್ಕಾಕವ್ರೆ? ನಮ್ಮ ಮನೆ ನುಗ್ಗುದ ಗುಳಿ ತರ ಅವನಿಗೆ ಇವತ್ತು ಬಂತು ಗೂಟ. ಏನ್ ಹೇಳ್ತೀವಿ ಅಂತಂದ್ರೆ, ನನ್ನ ನನ್ನ ನಾ ನನ್ನನ್ನ ಈ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದೀನಿ ಅಂತ ಇವು ಡಿ ಕೆ ಶಿವಕುಮಾರ್ ಆಹಾ ಆ ಕಾಂಗ್ರೆಸ್ ಅಲ್ಲಿ ಇದ್ಕೊಂಡು ಬಿಜೆಪಿ ಸಪೋರ್ಟ್ ಮಾಡ್ಕೊಂಡು ಅವ್ನು ವಿಜಿ ಜೊತೆ ಬಿಸ್ನೆಸ್ ಗಳು ಮಾಡ್ಕೊಂಡು ಆ ಈ ಅಪ್ಪ ಮಾಡೋ ಕೆಲ್ಸ ಮಾತಾಡ್ತಾರೆ ಏನ್ ಹೇಳ್ತಾರಲ್ಲ, ನಟ್ಟು ಬೋಲ್ಟು ಟೈಟ್ ಮಾಡು, ಒದ್ದು ಒಳಗಡೆ ಹಾಕು, ಗುಂಡಾ ರೀತಿ ಮಾತಾಡೋ ಅಂತ ಡೆಪ್ಯೂಟಿ ಸಿ ಎಂ. ಈಗ ಜಯಮಾಲಾ ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಆ ಅದರ ವಿಚಾರವಾಗಿನೂ ಕೂಡ ಕಂಟಿಯಾರದ ವಿಚಾರವಾಗಿ ಮೂರ್ ಜನರು ಕೊಲೆ ಆಗಿದೆ. We have filed a complaint against Jayamala X Y Z. Okay, S I T ತನಿಖೆ, ಎಸ್ ಐ ಟಿಗೆ ಬರ್ದಾಕಿದೀವಿ, ಸಿಬಿಐ ಬರ್ದಾಕಿದೀವಿ, ಇಡಿ ಬರ್ದಾಕಿದೀವಿ ಜಯಮಾಲಾ ಮೇಲೆ. ನೀವು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿ, ನಾವು ಕೂಡ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ತನಿಖೆ ಆಗ್ಲೇಬೇಕು. ನಮಗ್ ಬೇಸ್ ಬಂದ್ಬಿಟ್ಟು ಲಂಕೇಶ್ ಪತ್ರಿಕೆ ಜೊತೆನಲ್ಲಿ ಮೂರು ಆ ಕಂಟಿಯಾರದಿಂದ ಮೂರ್ ಜನ ಸತ್ತೋಗಿದ್ದಾರೆ. ಒಂದು ಖುದ್ದು ರತ್ನಮ್ಮ ಹೆಗಡೆ ಅವರು, ಎರಡನೇದಾಗಿ ಈ ಒಂದು ಆರ್ಟಿಕಲ್ ಬರ್ದಂತ ಏನೋ ರಶೀದ್ ಅವರು, ಮೂರನೇದಾಗಿ ಗೌರಿ ಲಂಕೇಶ್ ಅವರು. ಈ ಮೂರು ಕೊಲೆಗೂ ಕಂಟಿಯಾರಕ್ಕೇನೋ ಲಿಂಕ್ ಇದೆ. So will get it investigated. Okay, ಈ ಕೊಲೆಗಳನ್ನ ಯಾವ್ದು ಬಿಡಲ್ಲ ನಾವು. ಸುಮ್ಮನೆ ನಾವು ವಿಡಿಯೋ ಮಾತಾಡಕ್ರೆ ನಮ್ಮ ಮೇಲೆ ಎಫ್ ಐ ಆರ್. ಕೊಲೆಗಳೇ ಆಗಿದೆ ದಶಕಗಳಿಂದ, ಅದನ್ನ ಬಿಟ್ಬಿಡ್ಬೇಕಾ ನಾವೆಲ್ಲ? ಹಾ, ಹಂಗಾರೆ ಏನು ನೀವು ಮಾತ್ರ ಹೋ ಹೋ ನಾವೇ ಎಂ ಎಲ್ ಸಿ ಮೊಟ್ಟೆ ಬಿಡ್ಲಿಲ್ಲ, ಆ ಮೊಟ್ಟೆ ಹಗರಣ ಇದೆ, ನಾಚಿಕೆ ಆಗಲ್ವಾ? ಇಂಥವ್ರನ್ನೆಲ್ಲ ಎಂಟರ್ಟೈನ್ಮೆಂಟ್ ಮಾಡೋದು ಈ ಬಂಡೆ ಬಂಡೆ ಜೊತೆಲಿ ನಿಂತ್ಕೊಂಡು ಫೋಟೋ ಇಡ್ಸ್ಕೊಳೋದು. ಓಹೋ, ನಾವ್ ಯಾರು ಎದುರಲ್ಲ. ಓಕೆ, ಒಂದಂತೂ ನಿಜ, ನ್ಯಾಯ ಒಂದೇ, ಜುಡಿಕ್ಷನ್ ಒಂದೇ. ನೀನ್ ನೀನ್ ಡೆಪ್ಯೂಟಿ ಸಿ ಎಂ ಆಗಿರ್ಬೋದು, ನಾವು ಸಾಮಾನ್ಯ ಮನುಷ್ಯ ಆಗಿರ್ಬೋದು, ನ್ಯಾಯ ಒಂದೇ. ತಪ್ಪು ಮಾಡಿದ್ರೆ ನಾವು ಬಿಡಲ್ಲ. ಇವ ಇವಾಗ ಅದೇ ಗೂಟನ ವಾಪಸ್ ಇಟ್ಟಿದ್ದೀನಿ ಕಾನೂನು ರೀತಿನಲ್ಲಿ. ಓಕೆ, ಆಮೇಲೆ ಒಂದಂತೂ ನಿಜ ಸ್ನೇಹಿತರೆ, ಒಂದಂತೂ ನಿಜ, ಸಿದ್ದರಾಮಯ್ಯನವ್ರಿಗೆ ಇಲ್ಲಿವರೆಗೂ ನಾವು ರೆಸ್ಪೆಕ್ಟ್ ಕೊಟ್ಬಿಟ್ಟು ಬರ್ತಾ ಇದ್ದೀವಿ. ಸಿದ್ದರಾಮಯ್ಯ, you should, ನೀವು ನಿಮ್ಮ ಇವ್ರಿಗೆ ಯಾರಿಗೆ ಎಸ್ ಐ ಟಿ ಟೀಮ್ಗೆ ಬ್ರೀಫ್ ಮಾಡಿ, ನ್ಯಾಯಯುತವಾಗಿ ಕೆಲಸ ಮಾಡಿ ಅಂತ. ಅದ್ರಲ್ಲಿ ಒಬ್ಬ ಎಸ್ ಐ ಟಿ ಟೀಮ್ ಅಲ್ಲಿ ಒಬ್ಬ ಐವತ್ ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾನೆ. ಉಪ್ಪಿ ಉಪ್ಪಿನ ಅಂಗಡಿ ಏನೋ ರಿಯಲ್ ಎಸ್ಟೇಟ್ ಡೀಲರ್ಗಳ ಮುಖಾಂತರ ಐವತ್ ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾನೆ ಮೂವತ್ತೈದು ಎಕರೆ ಜಮೀನ್ಗೆ. ಆ, ಕ- ಕಡಪನ ಯಾವ್ದೋ ಅದು, ಆ, ಕಡುಪ ಕಡುಪ ಅನ್ನೋ ಜಾಗದಲ್ಲಿ ಮುಸ್ಲಿಂ ಅವ್ರದ್ದು, ಅವ್ರ ಮನೇಲಿ ಮದ್ವೆ ಇದೆ ಅಂತ ಮೂವತ್ತೈದು ಎಕರೆ ಜಮೀನ ಮಾರ್ತಾ ಇದ್ದಾರೆ. ಈಗ ಒಬ್ಬ ಡೀಲ್ ಆಗಿದ್ದಾನೆ ಅಂತ ಇನ್ನೆಷ್ಟು ಜನ ಡೀಲ್ ಆಗಿರ್ಬೋದು ಎಸ್ ಐ ಟಿ ನಲ್ಲಿ? ಏನು ಎಸ್ ಐ ಟಿ ಅವ್ರು ಅನ್ಕೊಂಡ್ಬಿಟ್ರೆ, ನೀವೇನು ಕಾಕಿ ಯೂನಿಫಾರ್ಮ್ ಹಾಕೊಂಡ್ಬಿಟ್ರೆ ಹೋ ಯಾರು ಎದ್ರಲ್ಲ ಇಲ್ಲಿ. ನಿಮ್ ಮೇಲೆ ಕಣ್ಣಿಟ್ಟಿದೀವಿ. ನೀವ್ ಏನಾದ್ರೂ ದುಡ್ಡು ಇಸ್ಕೊಳ್ರೋ, ನಿಮ್ಮ ಚಡ್ಡಿ ಯೂನಿಫಾರ್ಮ್ ಬಿಚ್ಚಾಕಿಲ್ಲ, ನಿಮ್ಮನ್ ಜೈಲು ಕಳ್ಸಿಲ್ಲ, ನನ್ನ ಹೆಸರು ಜಗದೀಶ ಅಲ್ಲ. ಹಾ, ಈಗ ನೋಡಿ, ಅವ್ನ್ ಯಾವನ ಕೊಡಗೇಲಿ ಇನ್ಸ್ಪೆಕ್ಟರ್ ಮುತ್ತುರಾಜ್ ಗೂಳಿ ನುಗ್ದಂಗ್ ನುಗ್ಗದ. ಆ ಅವನಿಗೆ ಭಗವಂತ ಗೂಟ ಇಟ್ಟ. ಆ ಅದೇ ಹೇಳ್ತಾರಲ್ಲ, ಆ, ಬಡವನಿಗೆ ಬಲ್ಲಿದನು ಏನೋ ಕಾಟ ಕೊಟ್ರೆ ಬಲ್ಲಿದನಿಗೆ ಭಗವಂತ ಗೂಟ ಇಕ್ತಾನಂತೆ. ನನ್ನ ಕೇಸಲ್ಲಿ ಯಾವನೇ ಆಗಿರ್ಲಿ, ನನ್ ನನ್ನ ಬಗ್ಗೆ ನೀವು ಕೆಟ್ಟದ್ ಮಾಡೋದ್ ಬೇಡ, ಕೆಟ್ಟದ್ ಮಾಡ್ತೀನಿ ಅಂತ ಮನ್ಸಲ್ಲಿ ಅನ್ಕೊಂಡ್ರು ಕೂಡ ನಿಮ್ಗೆ ಆಗೋ ಗತಿ ಆ ಭಗವಂತನೇ ಬಲ್ಲ. Thanks a lot, love you all. ಪಳೆವಳಿಗೆ ಸಿಕ್ಕಿದೆ. ಎಸ್ ಐ ಟಿ ನಲ್ಲಿ ಒಬ್ಬ ಅಧಿಕಾರಿ ಡೀಲ್ ಆಗಿದ್ದಾನೆ, ಅವನ ಮೇಲೆ ಕಂಪ್ಲೇಂಟ್ ಆಗಿದೆ. ಆ, ವೀರೇಂದ್ರ ಹೆಗ್ಗಡೆ ಅವರ ಓಕೆ ಬಡ್ಡಿ ವ್ಯವಹಾರ ಅಕ್ರಮನ ಸಕ್ರಮನ ತನಿಖೆ ಮಾಡ್ಲಿಕ್ಕೆ C B D T, Central Board of Direct Taxes, D G I T, Director General of Income Tax, E D, C B I, Special Economic Offences Wing, D R I, Director of Revenue Intelligence, ಸಿದ್ದರಾಮಯ್ಯನವ್ರಿಗೊಂದು copy, S I T ಅವ್ರಿಗೊಂದು ಕಾಪಿ. ಓಕೆ, ಆಮೇಲೆ ಇದನ್ನ ಹೇಳಕ್ಕೆ ನಮ್ಗೆ ನಮ್ಮ ದೇಶದ ಸಂವಿಧಾನ ಹಕ್ಕೊಟ್ಟಿದೆ. ಓ, ನಮ್ಮ ಬಗ್ಗೆ ಮಾತಾಡ್ತಾರೆ ಅಷ್ಟೇ, ನಾವು ಸ್ಟೇ ಅಂತಲ್ಲ, ಇದು ಅಕ್ರಮ ಆಗಿದೆ ಅಂತ ತನಿಖೆ ಮಾಡಕ್ ಹೇಳ್ತಾ ಇರೋದು. ಹಂಗಾಗಿ ಸುಮ್ಮನೆ ನೀವು ಅದಷ್ಟೇ ಅನ್ಬಿಟ್ರೆ ನಮಗೂ ಕೂಡ ಗೊತ್ತಿದ್ದಾರೆ. ಆಮೇಲೆ ನೋಡಿ, ಆ ಲಾಸ್ಟ್ ಟೈಮು ಸ್ಟೇ ತಗೊಂಡ್ಬಂದಿದ್ದು ಅವ್ರ ಕಾಲೇಜಲ್ಲೇ ಓದಿರೋ ಅಂತ ಏನೋ ಲಾಯರು, ಇವ್ರು ಕೆಲಸ ಮಾಡ್ತಂತ ಲಾಯರ್ ಜಡ್ಜ್ ಆಗಿದ್ರೆ ಅವ್ರ ಹತ್ರ ಹೋಗಿ ಸ್ಟೇ ತಗೊಂಬಂದಾರೆ. ಎಂತ ಅಲ್ವಾ ಜನ ಇವರು ಅಲ್ವಾ? ಹಾ, ಏನೇನ್ ಮಾಡ್ಬೇಕು ಎಲ್ಲಾ ಮಾಡ್ತಾರೆ. Okay, thanks a lot, love you all. ಕಣ ಕಣದಲ್ಲೂ ಕನ್ನಡ. ಈ ಈ ಮುಷ್ಟಿ ಆರು ಕೋಟಿ ಕನ್ನಡಿಗರ ಶಕ್ತಿ. ಇದನ್ನೇನಾದ್ರೂ ಈ ತರ ಕಟ್ಕೊಂಡು ಹೊಡೆದ್ರೆ ವಿರೋಧಿ peace peace. Thanks a lot, love you all, have a nice day.